ಎಲ್ರಿಗೂ ನಮಸ್ಕಾರ, MANASARE KANNADA YouTube ಚಾನೆಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ.
ಇವತ್ತು ನಾನ್ ಮಾತಾಡ್ತಾ ಇರೋದಕ್ಕೆ ಬಂದಿರೋ ವಿಚಾರ ಯಾವ್ದಪ್ಪ ಅಂತಂದ್ರೆ ಒಂದು ಗಾದೆ ಮಾತು, ಶಿವಪೂಜೆ ಮಧ್ಯದಲ್ಲಿ ಕರಡಿ ಬಿಟ್ಟ ಹಾಗೆ ಅನ್ನುವ ಗಾದೆ ಮಾತನ್ನ ನೀವೆಲ್ಲ ಕೇಳೇ ಇರ್ತೀರಾ. ನಿಮಗ್ ಗೊತ್ತಾ ಶಿವಪೂಜೆ ಮಧ್ಯದಲ್ಲಿ ಕರಡಿ ಬಿಟ್ಟ ಹಾಗೆ ಅನ್ನೋ ಗಾದೆ ಮಾತು ಏನಕ್ ಬಂತು, ಯಾಕ್ ಬಂತು, ಎಲ್ ಬಂತು? ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಅನ್ನುವಂತಹ ಮಾತಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಅಂತ ಹೇಳ್ತೀವಿ. ಆದ್ರೆ ಈ ಗಾದೆ ಅಪ್ರಸ್ತುತ ಮತ್ತು ಸುಳ್ಳು ಅಂತಂದ್ರೆ ನೀವು ನಂಬ್ತೀರಾ? ಖಂಡಿತ ನಂಬಲೇಬೇಕು. ಯಾಕಂದ್ರೆ ಶಿವಪೂಜೆಯ ಮಧ್ಯದಲ್ಲಿ ಕರಡಿ ಬಿಟ್ಟ ಹಾಗೆ ಅಂದ್ರೆ ನಾವ್ ಇವಾಗ ಯಾವ್ದೋ ಒಂದು ಕಾನ್ವರ್ಸೇಷನ್ ಮಾಡ್ತಾ ಇರ್ತೀವಿ, ಯಾವ್ದೋ ಇಂಪಾರ್ಟೆಂಟ್ ಕೆಲಸನ ಮಾಡ್ತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ಯಾರಾದ್ರೂ ಮಧ್ಯ ಬಂದು ಮಾತನಾಡಿದಾಗ ಅಥವಾ ಮಧ್ಯ ಬಂದು ಅಡಚಣೆ ಮಾಡಿದಾಗ ಶಿವಪೂಜೆ ಮಧ್ಯದಲ್ಲಿ ಕರಡಿ ಬಿಟ್ಟ ಹಾಗೆ ಬಂದ ಅಂತ ಹೇಳ್ತೀವಿ. ಹೌದು, ಆದ್ರೆ ಶಿವಪೂಜೆ ಮಧ್ಯದಲ್ಲಿ ಕರಡಿ ಬಿಟ್ಟಂತೆ ಅನ್ನುವಂತಹ ಗಾದೆ ಮಾತು ನಿಜಕ್ಕೂ ಪ್ರಸ್ತುತವಾ? ಖಂಡಿತ ಇಲ್ಲ. ಯಾಕಂದ್ರೆ ಈ ಗಾದೆ ಮಾತು ನಿಜಕ್ಕೂ ಅಪ್ರಸ್ತುತ. ಶಿವಪೂಜೆ ಮಧ್ಯದಲ್ಲಿ ಈ ಕರಡಿ ಯಾಕೆ ಬಂತು ಅಂತ ಸ್ವಲ್ಪ ಯೋಚನೆ ಮಾಡಿದೀರಾ? ಖಂಡಿತ ಯೋಚನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಶಿವಪೂಜೆ ಮಧ್ಯದಲ್ಲಿ ಕರಡಿ ಬರೋಕೆ ಕಾರಣ ಏನು ಮತ್ತು ಈ ಗಾದೆ ಮಾತು ಎಲ್ಲಿಂದ ಉಟ್ಕೊಂತು, ಹೇಗ್ ಬಂತು ಅನ್ನೋದನ್ನ ನಾವು ಯೋಚನೆ ಮಾಡೋದಿಲ್ಲ. ಆದ್ರೆ ಶಿವಪೂಜೆ ಮಧ್ಯದಲ್ಲಿ ಕರಡಿ ಬಂದ ಹಾಗೆ ಅನ್ನುವಂತಹ ಈ ಮಾತನ್ನ, ಈ ಗಾದೆಯನ್ನ ನಾವು ಪ್ರತಿ ಸಲ ಅಥವಾ ಆ ಪರಿಸ್ಥಿತಿಗೆ ತಕ್ಕಂಗೆ ನಾವು ಅದನ್ನ ಬಳಸ್ತಾ ಇರ್ತೀವಿ. ಈ ಗಾದೆಗೆ ಏನಾದ್ರೂ ಹಿನ್ನೆಲೆ ಇದೆಯಾ, ಅಥವಾ ಇದನ್ನ ಯಾಕೆ ಬಳಕೆ ಮಾಡ್ತಾರೆ, ಅಥವಾ ಇದಕ್ಕೆ ಏನಾದ್ರೂ ಒಂದು ಕತೆ ಇದೆಯಾ, ಯಾವ್ದನ್ನು ಕೂಡ ನಾವು ಯೋಚನೆ ಮಾಡಲ್ಲ. ಅಂದ್ರೆ ಈ ಗಾದೆ ನಿಜಕ್ಕೂ ಅಪ್ರಸ್ತುತ, ಈ ಗಾದೆ ಸುಳ್ಳು ಅಂತ ನಾನು ಹೇಳ್ತೀನಿ. ಹಾಗಾದ್ರೆ ಈ ಗಾದೆ ಮಾತು ತಪ್ಪಾ ಅಂತ ನೀವು ಕೇಳ್ಬೋದು. ಆದ್ರೆ ನಾವು ಬಳಸ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಶಿವಪೂಜೆ ಮಧ್ಯದಲ್ಲಿ ಕರಡಿ ಬಿಟ್ಟ ಹಾಗೆ ಅನ್ನುವುದಕ್ಕೆ ಯಾವುದೇ ಕತೆಗಳಿಲ್ಲ, ಯಾವುದೇ ಪುರಾವೆಗಳಿಲ್ಲ, ಹಾಗೂ ಶಿವನ ಪೂಜೆಯ ನಡುವೆ ಕರಡಿ ಬರೋದು ಇಲ್ಲ. ಆದ್ರೆ ನಾವು ಈ ಗಾದೆಯನ್ನ ಬಳಸ್ತಾ ಇರೋದು ಅಪ್ರಸ್ತುತ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಗಾದೆಯ ಸರಿಯಾದ ಅರ್ಥ ಮತ್ತು ಸರಿಯಾದ ಗಾದೆ ಏನಪ್ಪಾ ಅಂತಂದ್ರೆ ಶಿವಪೂಜೆ ಮಧ್ಯದಲ್ಲಿ ಕರಡಿಗೆ ಬಿಟ್ಟ ಹಾಗೆ ಅನ್ನುವಂಥದ್ದು ಈ ಗಾದೆಯ ಸರಿಯಾದ ರೂಪ. ಶಿವಪೂಜೆ ಮಧ್ಯದಲ್ಲಿ ಕರಡಿಗೆ ಬಿಟ್ಟ ಹಾಗೆ ಇದು ನಿಜವಾದಂತಹ ರೂಪ ಮತ್ತು ನಿಜವಾದಂತಹ ಗಾದೆ ಮಾತು. ಹೇಗೆ ಅಂತೀರಾ? ಕರಡಿಗೆ ಕರಡಿಗೆ ಅಂತಂದ್ರೆ ಇಷ್ಟಲಿಂಗವನ್ನ ಪೂಜೆ ಮಾಡುವಂತಹ ಹಾಗೂ ಶಿವಲಿಂಗವನ್ನ ನಾವು ಕತ್ತಿಗೆ ಹಾಕೊಂಡಿರ್ತೀವಲ್ಲ, ಆ ಶಿವಲಿಂಗವನ್ನ ಇರಿಸೋದಕ್ಕೆ ಅಂತ ಒಂದು ಬಾಕ್ಸ್ ಇರುತ್ತೆ, ಅದೇ ಕರಡಿಗೆ. ಈ ಕರಡಿಗೆ ಶಿವಲಿಂಗವನ್ನ ಇರಿಸಿಕೊಳ್ಳಲು ಬಳಸುವಂತಹ ಒಂದು ವಸ್ತು ಅಥವಾ ಬಾಕ್ಸ್, ಇದನ್ನ ನಾವು ಕರಡಿಗೆ ಅಂತ ಹೇಳ್ತೀವಿ. ಈ ಗಾದೆಯ ನಿಜವಾದಂತಹ ರೂಪ ಶಿವಪೂಜೆಯ ಮಧ್ಯದಲ್ಲಿ ಕರಡಿಗೆ ಬಿಟ್ಟ ಹಾಗೆ ಅನ್ನುವಂಥದ್ದು.
ಶಿವಪೂಜೆಯನ್ನ ಮಾಡ್ಬೇಕಾದ್ರೆ ಕರಡಿಗೆ ಬಹಳ ಮುಖ್ಯ. ಹಾಗಾಗಿ ಶಿವಪೂಜೆಯನ್ನ ಮಾಡ್ಬೇಕಾದ್ರೆ ಕರಡಿಗೆಯನ್ನೇ ಬಿಟ್ಬಿಟ್ರೆ ನಾವು ಶಿವಪೂಜೆಯನ್ನ ಹೇಗ್ ಮಾಡೋದು? ಈ ಗಾದೆಯ ಅರ್ಥ ಈ ರೀತಿ ಸೂಚಿಸುತ್ತೆ. ಅಂದ್ರೆ ನಾವು ಯಾವ್ದಾದ್ರು ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಆ ಕೆಲಸಕ್ಕೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಸ್ತು ಇರುತ್ತಲ್ವಾ, ಆ ವಸ್ತುವನ್ನೇ ನಾವು ಮರೆತು ಬಿಟ್ರೆ ಕೆಲಸ ಹೇಗಾಗುತ್ತೆ ಅನ್ನೋ ಅರ್ಥವನ್ನ ಈ ಗಾದೆ ಕೊಡುತ್ತೆ. ಆದ್ರೆ ಆಕ್ಚುಯಲ್ ಗಾದೆ ಇರೋದು ಶಿವಪೂಜೆಯ ನಡುವೆ ಕರಡಿಗೆಯನ್ನ ಬಿಟ್ಟ ಹಾಗೆ ಅಂತ. ಕರಡಿಗೆಯನ್ನ ಬಿಟ್ರೆ ನಾವು ಹೇಗೆ ಶಿವಲಿಂಗವನ್ನ ಪೂಜೆ ಮಾಡ್ಲಿಕ್ಕೆ ಆಗಲ್ವೋ, ಅಥವಾ ಶಿವಪೂಜೆ ಶಿವಪೂಜೆಯನ್ನ ಮಾಡಿ ಶಿವಲಿಂಗವನ್ನ ಪೂಜಿಸಿ ನಂತರ ಕರಡಿಗೆಯಲ್ಲಿ ನಾವು ಲಿಂಗವನ್ನ ಹಿಡ್ತೀವಿ. ಹಾಗಾಗಿ ಶಿವಪೂಜೆಯನ್ನ ಮಾಡಲಿಕ್ಕೆ ಕುಳಿತು ನಾವು ಕರಡಿಗೆಯನ್ನೇ ಮರ್ತೋಗ್ಬಿಟ್ರೆ ಶಿವಪೂಜೆ ಹೇಗ್ ಮಾಡೋದು ಅನ್ನೋ ಅರ್ಥವನ್ನ ಇದು ಕೊಡುತ್ತೆ. ಹಾಗಾಗಿ ಶಿವಪೂಜೆ ಮಧ್ಯದಲ್ಲಿ ಕರಡಿ ಎನ್ನುವಂತಹ ಪದ ಅಪ್ರಸ್ತುತ. ಹಾಗಾಗಿ ಇದರ ಸರಿಯಾದಂತಹ ರೂಪ ಅಥವಾ ಸರಿಯಾದಂತಹ ಬಳಕೆ ಅಂತ ಅಂದ್ರೆ ಶಿವಪೂಜೆಯ ಮಧ್ಯದಲ್ಲಿ ಕರಡಿಕೆ ಬಿಟ್ಟ ಹಾಗೆ ಅನ್ನುವಂಥದ್ದು ಸರಿಯಾದದ್ದು. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಈ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.